ಲ್ಯಾಟಿಸ್ ವಿಧಾನದಲ್ಲಿ ನಾವೇನ್ ಮಾಡಿದ್ವಿ? ನಾಲ್ಕು ಬಾಕ್ಸ್ ಗಳನ್ನ ಹಾಕೊಂಡ್ವಿ, ಆ ಸಂಖ್ಯೆಗಳನ್ನು ಬರ್ಕೊಂಡ್ವಿ, ಈ ಓರೆಯಾಗಿ ನಾವು ಕಟ್ ಮಾಡ್ಕೊಂಡ್ವಿ, ಹೌದಾ? ಸೊ ಈಗ ಏನ್ ಮಾಡ್ತೀನಿ, ಈ ಸಂಖ್ಯೆಯ ಮಗ್ಗಿಗಳನ್ನ ಹೇಳ್ತೇನೆ. ಈಗ ಆರರ ಮಗ್ಗಿ ಹೇಳ್ರು. ಆರೈದ್ಲೆ ಮೂವತ್ತಕ್ಕೆ ಮೂರು ಇಲ್ಲಿ, ಸೊನ್ನೆ ಇಲ್ಲಿ, ಎ- ಮೂ- ಎರಡು ಭಾಗ ಬಂದು, ಹೌದಾ? ಮೂರು ಸೊನ್ನೆ, ಮೂವತ್ತನ್ನ ಮೂರು ಇಲ್ಲಿ ಮೇಲೆ ಕೆಳಗಡೆ ಸೊನ್ನೆ ಬರ್ತದೆ. ಆರು ಏಳೆ ನಲವತ್ತ ಎರಡು. ಈ ರೀತಿ ಮೇಲ್ ನಾಲ್ಕು ಕೆಳಗಡೆ ಎರಡು. ಅರ್ಥ ಆಯ್ತಾ ಬರೆಯೋದು? ನೆಕ್ಸ್ಟ್ ಮೂರು ಮಗ್ಗಿ ಹೇಳ್ರಿ. ಮೂರೇಳೆ ಇಪ್ಪತ್ತು ಒಂದು. ಬರೆಯೋ ಪದ್ಧತಿ ಗೊತ್ತಾಯ್ತಾ? ಹ, ಈಗ ನಾವು ಕೂಡಿಸ್ಬೇಕಿತ್ತು, ಹೌದಾ? ಯಾವ ರೀತಿ ಕೂಡಿಸ್ಬೇಕು? ಈ ಕ್ರಾಸ್ ಏನಿದಾವಲ್ಲ ಇವನ್ನಷ್ಟೇ ಕೂಡಿಸ್ಬೇಕು. ನಾನೇನ್ ಕ್ರಾಸ್ ಕೂಡಿಸಿದನಲ್ಲ ಆ ರೀತಿ. ಈ ಕ್ರಾಸ್ ಇರೋದು, ಈ ಕ್ರಾಸ್ ಅಲ್ಲಿ ಎಷ್ಟಿದೆ? ಸೊನ್ನೆ. ಈ ಕ್ರಾಸ್ ಅಲ್ಲಿ ಎಷ್ಟಿದೆ? ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತಕ್ಕೆ ಸೊನ್ನೆ ಇಲ್ಲಿ, ಈ ಕ್ರಾಸಿನ ಮುಂದ್ಗಡೆ ಒಂದ್ ಕೊಡ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇಲ್ಲಿ ಏಳು. ಈ ಎರಡನ್ನ ಈ ಕಡೆ ಕ್ರಾಸ್. ಸೊ ಉತ್ತರ ಏನ್ ಬಂತಿಲ್ಲಿ? ಎರಡು ಏಳು ಸೊನ್ನೆ ಸೊನ್ನೆ, ಅಂದ್ರೆ ಎರಡು ಸಾವಿರದ ಏಳ್ನೂರು. ಇದ್ರ ಉತ್ತರ ಎರಡು ಸಾವಿರದ ಏಳ್ನೂರು. ಇದು ಲ್ಯಾಟಿಸ್ ಪದ್ಧತಿ.